Right, wait and see. Rama Ramana ಎಲ್ರಿಗೂ. ಈ ವ್ಲಾಗ್ ವಿಶೇಷತೆ ಏನಂದ್ರೆ, ವಿಶೇಷತೆ ಏನಿಲ್ಲ, ವಿಶೇಷತೆ ಅಂತಂದ್ರೆ ನಮ್ಮ ಅಣ್ಣವ್ರ ಮನೆ ತೋರಿಸ್ಬೇಕು ಇವತ್ತು. ಓಪನಿಂಗ್ ಐತಿ, ಸ್ಟಾರ್ಟಿಂಗ್ ಎಂಟ್ರಿ ಇದೆ. ನಮ್ಮ ತಂಗಿಯರು ನಿನ್ನೆ ಬಂದು ಮಸ್ತಿ ಆಗ್ಬಿಟ್ಟಾರೆ ಇಲ್ಲಿ. ಎಂಟ್ರಿ ಕಿಚನ್ ತೋರಿಸ್ತೀನಿ ಬರ್ರಿ. ಹಾಲ್ ವೆಂಕಟ್ ಸರ್ ಅಣ್ಣವ್ರ ಮನೆ. ಸ್ವಲ್ಪ ಎಂಟ್ರೀಸ್ ಏನ ಇದು ನಾನು ನಮ್ಮ ಕಲ್ಪನಾ ಅವ್ರ ಮಾವರು ಅವರಾಗಿ ಮತ್ತು ಆಮೇಲೆ ಹಾಲ್ ಇದು ವಾಶ್ರೂಮ್, ಇದು ಪೂಜೆ ಮಾಡಿದ್ದು. ಆಮೇಲೆ ಇದು ಮಿರರ್. ಇದ್ರದ್ದೇನು ಸ್ಪೆಷಲ್ ಅಂತಂದರೆ ಇದು ಚೇಂಜ್ ಆಗುತ್ತೆ ಕಲರ್. ಈ ಥರ ಈ ಥರ ಚೇಂಜ್ ಆಗುತ್ತೆ. ಇನ್ನು ಮೇಲ್ಗಡೆ ಸಖತ್ತಾಗಿ ಕಟ್ಸ್ಯಾನ ಅಣ್ಣ, ತೋರಿಸ್ತೀನಿ. ಫ್ರಿಜ್ಜು, ಇದು ಟಿ ವಿ ಇಡೋಕ್ಕೆ. ಮೇಲ್ಗಡೆ ಹೋಗೋಣ. ಇದು ಚೆನ್ನಾಗೈತೆ. ಇದು ಮೇಲ್ಗಡೆ one two three four five ರೆಂಟಿಗೆ ಇದು ಕಿಚನ್ ಡಿಪಾರ್ಟ್ಮೆಂಟ್. ಆಮೇಲೆ ಹಾಲು, ಇದಕ್ಕೆ attach bathroom. Full side view ಕಾಣುತ್ತೆ ಇದು. ಈ ಥರ ಐತೆ ಮನೆ.